ದಶಮಾಂಶ ಬಿಂದು ಸಂಖ್ಯೆಗಳ ಗುಣಾಕಾರ ಹೇಗೆ ಮಾಡೋದು ನೋಡುವ. ಮೊದಲನೇ ಲೆಕ್ಕ ಮೂರು ಬಿಂದು ಐದು ಗುಣಿಸು ಒಂದು ಬಿಂದು ಎರಡು ಅಂತ ಇದೆ. ಇದನ್ನು ಮೊದಲಿಗೆ ನಾವು ಬಿಂದು ಇಲ್ಲದೆ ಬರ್ಕೊಳ್ಳಿ. ಮೂವತ್ತೈದು ಗುಣಿಸು ಹನ್ನೆರಡು ಅಂತ ಬರ್ಕೊಳ್ಳಿ. ಬಿಂದು ಇಲ್ಲದೆ ಬರ್ಕೊಂಡಿದ್ದೇನೆ, ಬಿಂದು ರಿಮೂವ್ ಮಾಡಿ ಬರ್ಕೊಂಡಿದ್ದೇನೆ. ನಂತರ ಇದನ್ನು ಗುಣಿಸಿ, ಎರಡರಿಂದ ಐದಕ್ಕೆ ಗುಣಿಸಿ. ಎರಡೈದಲಿ ಎಷ್ಟು? ಹತ್ತು. ಹತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ ಮೂರರ ಮೇಲೆ. ಎರಡು ಮೂರಲಿ ಆರು ಕೂಡಿಸು ಒಂದು ಎಷ್ಟಾಯಿತು? ಏಳು. ನಂತರ ಒಂದರಿಂದ ಗುಣಿಸಿ, ಒಂದು ಗುಣಿಸು ಐದು ಎಷ್ಟು? ಐದು. ಏನು ಮಾಡ್ತಾರೆ? ಈ ಬಿಡಿ ಸ್ಥಾನವನ್ನು ಬಿಟ್ಟು ಬರಿಬೇಕು. ಒಂದು ಗುಣಿಸು ಐದು ಐದು, ಒಂದು ಗುಣಿಸು ಮೂರು ಮೂರು. ನಂತರ ಕೂಡಿಸಿ ಸೊನ್ನೆ, ಏಳು ಕೂಡಿಸು ಐದು ಎಷ್ಟು? ಹನ್ನೆರಡು. ಎರಡು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಒಂದು ಕೂಡಿಸು ಮೂರು ನಾಲ್ಕು. ಏನು ಇನ್ನೇನು ಮಾಡ್ತೀರಾ? ಈಗ ಇದರಲ್ಲಿ ಬಿಂದು ಆದಮೇಲೆ ಮೂರು ಬಿಂದು ಐದಲ್ಲಿ ಬಿಂದು ಮ ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ದಶಮಾಂಶ ಸಂಖ್ಯೆ ಅಂಶ ಸಂಖ್ಯೆ. ಇಲ್ಲಿ ಎಷ್ಟಿದೆ? ಒಂದು ಬಿಂದು ಎರಡು. ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಇಲ್ಲಿ ಕೂಡ ಒಂದು ದಶಮಾಂಶ ಸಂಖ್ಯೆ. ಒಟ್ಟು ಎಷ್ಟು? ಎರಡು ದಶಮಾಂಶ ಸಂಖ್ಯೆ ಇದೆ. ಇಲ್ಲಿ ನಮಗೆ ಎಷ್ಟು ಉತ್ತರ ಬಂದಿದೆ? ನಾಲ್ನೂರ ಇಪ್ಪತ್ತು ಅಂತ ಉತ್ತರ ಬಂದಿದೆ. ಏನು ಮಾಡ್ತೀರಾ? ಎರಡು ದಶಮಾಂಶ ಸಂಖ್ಯೆ ಅಂದರೆ ಈ ಬಿಂದು ಹಾಕಿ ಇಲ್ಲಿ ಇಲ್ಲಿ ಬಿಂದು ಆದಮೇಲೆ ಎರಡು ದಶಮಾಂಶ ಸಂಖ್ಯೆ ಇರಬೇಕು ಅಂತ ಅರ್ಥ. ಬಿಂದು ಆದಮೇಲೆ ಇಲ್ಲಿ ಎಷ್ಟು ಉತ್ತರ ಬಂದಿದೆ? ಎರಡು ಅಲ್ವಾ? ಬಿಂದು ಆದಮೇಲೆ ಎರಡು ದಶಮಾಂಶ ಸಂಖ್ಯೆ ಒಂದು ಎರಡು ಇದೆ. ಉತ್ತರ ನಾಲ್ಕು ಬಿಂದು ಎರಡು ಸೊನ್ನೆ. ಮುಂದಿನ ಲೆಕ್ಕ ಮೂರು ಬಿಂದು ಏಳು ಐದು ಗುಣಿಸು ಎರಡು ಬಿಂದು ನಾಲ್ಕು. ಏನು ಮಾಡ್ತೀರಾ? ಬಿಂದು ಇಲ್ಲದೆ ಬರ್ಕೊಳ್ಳಿ, ಗುಣಿಸಿ ನಾಲ್ಕರಿಂದ. ನಾಲ್ಕೈದಲಿ ಎಷ್ಟು? ಇಪ್ಪತ್ತು. ಇಪ್ಪತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದೇನೆ, ಎರಡು ಕ್ಯಾರಿ. ನಾಲ್ಕು ಏಳಲಿ ಎಷ್ಟು? ಇಪ್ಪತ್ತೆಂಟು. ಇಪ್ಪತ್ತೆಂಟು ಕೂಡಿಸು ಎರಡು ಎಷ್ಟು? ಮೂವತ್ತು. ಮೂವತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದೇನೆ, ಮೂರು ಕ್ಯಾರಿ. ನಾಲ್ಕು ಮೂರಲಿ ಹನ್ನೆರಡು ಕೂಡಿಸು ಮೂರು ಎಷ್ಟಾಯಿತು? ಹದಿನೈದು. ನಂತರ ಎರಡರಿಂದ ಗುಣಿಸಿ, ಎರಡೈದಲಿ ಎಷ್ಟು? ಹತ್ತು. ಹತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದೇನೆ, ಈ ಈ ಬಿಡಿ ಸ್ಥಾನ ಬಿಟ್ಟು ಬರ್ಕೊಂಡಿದ್ದೇನೆ. ಎರಡೈದಲಿ ಹತ್ತು, ಸೊನ್ನೆ ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಎರಡು ಏಳಲಿ ಹದಿನಾಲ್ಕು ಕೂಡಿಸು ಒಂದು ಹದಿನೈದು. ಹದಿನೈದರಲ್ಲಿ ಐದು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಎರಡು ಮೂರಲಿ ಆರು ಕೂಡಿಸು ಒಂದು ಏಳು. ನಂತರ ಕೂಡಿಸಿ ಸೊನ್ನೆ ಸೊನ್ನೆ ಐದು ಕೂಡಿಸು ಐದು ಹತ್ತು, ಒಂದು ಇಲ್ಲಿಗೆ ಆ್ಯಡ್ ಮಾಡಿ, ಒಂದು ಕೂಡಿಸು ಒಂದು ಎರಡು, ಎರಡು ಕೂಡಿಸು ಏಳು ಒಂಬತ್ತು.
ಇಲ್ಲಿ ಮೂರು ಬಿಂದು ಏಳು ಐದರಲ್ಲಿ ಎಷ್ಟಿದೆ? ಬಿಂದು ಆದಮೇಲೆ ಎರಡು ಸಂಖ್ಯೆ ಇದೆ, ಒಂದು ಎರಡು. ಎರಡು ಬಿಂದು ನಾಲ್ಕರಲ್ಲಿ ಎಷ್ಟಿದೆ? ಬಿಂದು ಆದಮೇಲೆ ಒಂದು ಸಂಖ್ಯೆ ಇದೆ. ಎಷ್ಟು ಟೋಟಲು? ಮೂರು. ಏನು ಮಾಡ್ತೀರಾ? ಏಕೆ ಬಿಂದು ಎಲ್ಲಿ ಹಾಕ್ತೀರಾ? ಬಿಂದು ಆದಮೇಲೆ ಮೂರು ದಶಮಾಂಶ ಸಂಖ್ಯೆ ಇದೆ, ಒಂದು ಎರಡು ಮೂರು, ಅದೇ ಮೂರು. ಉತ್ತರ ಎಷ್ಟು? ಒಂಬತ್ತು. ಮುಂದಿನ ಲೆಕ್ಕ, ಇದು ಕೂಡ ಬಿಂದು ಇಲ್ಲದೆ ಬರ್ಕೊಳ್ಳಿ. ನಲವತ್ತೆಂಟು ಮೂವತ್ತಾರು. ಎಂಟಾರ್ಲಿ ಎಷ್ಟು, ಸಾರಿ ಆರು ಎಂಟ್ಲಿ ಎಷ್ಟು? ನಲವತ್ತೆಂಟು. ಎಂಟು ಬರ್ಕೊಳ್ಳಿ ಅಂದರೆ ನಾಲ್ಕು ಕ್ಯಾರಿ. ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು, ಕೂಡಿಸು ನಾಲ್ಕು ಇಪ್ಪತ್ತ ಎಂಟು.
ಮೂರೆಂಟ್ಲಿ ಎಷ್ಟು? ಇಪ್ಪತ್ತ ನಾಲ್ಕು. ಬಿಡಿ ಸ್ಥಾನವನ್ನು ಬಿಟ್ಟು ಬರೀರಿ. ನಾಲ್ಕು ಬರ್ಕೊಂಡಿದ್ದಾನೆ, ಎರಡು ಕ್ಯಾರಿ. ಮೂರು ನಾಲ್ಕಲಿ ಹನ್ನೆರಡು, ಕೂಡಿಸು ಎರಡು ಹದಿನಾಲ್ಕು. ಎಂಟು ಎಂಟು ಕೂಡಿಸು ನಾಲ್ಕು ಎಷ್ಟು? ಹನ್ನೆರಡು. ಒಂದು ಇಲ್ಲಿಗೆ ಆ್ಯಡ್ ಮಾಡಿ. ಒಂದು ಕೂಡಿಸು ಎರಡು ಮೂರು, ಮೂರು ಕೂಡಿಸು ನಾಲ್ಕು ಏಳು, ಇಲ್ಲಿ ಒಂದು. ಇಲ್ಲಿ ಬಿಂದು ಆದಮೇಲೆ ಪಾಯಿಂಟ್ ನಾಲ್ಕು ಎಂಟು ಇದೆಯಲ್ಲ, ಸೊನ್ನೆ ಬಿಂದು ನಾಲ್ಕು ಎಂಟು. ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಎರಡು. ಇದರಲ್ಲಿ ಎಷ್ಟು ಸಂಖ್ಯೆ ಇದೆ? ಇದರಲ್ಲಿ ಕೂಡ ಎರಡು, ಒಂದು ಎರಡು, ಒಟ್ಟು ಎಷ್ಟು? ನಾಲ್ಕು ದಶಮಾಂಶ ಸಂಖ್ಯೆ ಇದೆ. ಹೇಗೆ ಮಾಡ್ತೀರಾ? ಎರಡು ಎಂಟು, ಒಂದು ಎರಡು ಮೂರು ನಾಲ್ಕು. ಇಲ್ಲಿ ಬಿಂದು ಹಾಕ್ತೀರಾ. ಹಾಕ್ತಾರೆ ಏನಾಗ್ತಾರೆ? ಸೊನ್ನೆ ಬಿಂದು ಒಂದು ಏಳು ಎರಡು ಎಂಟು ಉತ್ತರ.